ಎಲ್ಲರಿಗೂ ಜೈ ಜಿನೇಂದ್ರಗಳು. ನನ್ನ ಹೆಸರು ಶ್ರಾವಣಿ. ನಾನು ಇವತ್ತು ಭಗವಾನ್ ಶಾಂತಿನಾಥರ ಬಗ್ಗೆ ಮಾತನಾಡಲು ಬಯಸುತ್ತೇನೆ. ಅಹಿಂಸೆ ಪರಮೋ ಧರ್ಮ ಎಂಬ ನಮ್ಮ ಜೈನ ಧರ್ಮದ ವಾಕ್ಯದಂತೆ ಅಹಿಂಸೆಯನ್ನು ಎತ್ತಿ ಹಿಡಿದಿರುವ ಧರ್ಮ ಜೈನ ಧರ್ಮ. ಜೈನ ಧರ್ಮದಲ್ಲಿ 24 ತೀರ್ಥಂಕರರಲ್ಲಿ ಶಾಂತಿನಾಥ್ ಭಗವಾನರು 16ನೆಯ ತೀರ್ಥಂಕರರಾಗಿದ್ದರು. ತಂದೆ ರಾಜ ವಿಶ್ವಸೇನ, ತಾಯಿ ಅಕಿರ ಇವರ ಗರ್ಭದಲ್ಲಿ ಜನಿಸಿದರು. ಶಾಂತಿನಾಥ್ ಭಗವಾನರು ಹಸ್ತಿನಾಪುರದ ರಾಜಕುಮಾರನಾಗಿ 25 ವರ್ಷಗಳ ಕಾಲ ಆಡಳಿತವನ್ನು ನಡೆಸಿದರು. ನಂತರ ರಾಜಕುಮಾರಿಯಾದ ಯಶೋಮತಿಯವರ ಜೊತೆ ವಿವಾಹವಾದರು. ಶಾಂತಿನಾಥ್ ಭಗವಾನರು ಚಿಕ್ಕ ವಯಸ್ಸಿನಿಂದಲೂ ಅತ್ಯಂತ ಚುರುಕು ಬುದ್ಧಿಯುಳ್ಳವರಾಗಿದ್ದರು. ಅತ್ಯಂತ ಬಲಿಷ್ಠವಾದ ಆಡಳಿತವನ್ನು ನಡೆಸುವುದರ ಜೊತೆಗೆ ಅಪಾರವಾದ ಜ್ಞಾನ ಸಂಪಾದಿಸಿಕೊಂಡಿದ್ದರು. ಶಾಂತಿನಾಥ್ ಭಗವಾನರಿಗೆ ವೈರಾಗ್ಯ ಉಂಟಾಗಿ ತಪಸ್ಸುಗಳನ್ನು ಕೈಗೊಂಡರು. ಅನೇಕ ತಪಸ್ಸುಗಳನ್ನು ಮಾಡಿದ ನಂತರ ಇವರು 16ನೆಯ ತೀರ್ಥಂಕರರು, 11ನೆಯ ಕಾಮದೇವನು ಮತ್ತು 5ನೆಯ ಚಕ್ರವರ್ತಿಯು ಆದರು. ಅನೇಕ ತಪಸ್ಸುಗಳನ್ನು ಮಾಡಿದ ನಂತರ ಪೌಷ ಮಾಸದ 9ನೆಯ ದಿನದಂದು ಕೇವಲ ಜ್ಞಾನವನ್ನು ಪಡೆದರು. ಶಾಂತಿನಾಥ್ ಭಗವಾನರು ಚಿಗುರೆಯನ್ನು ಲಾಂಛನವಾಗಿ ಇಟ್ಟುಕೊಂಡಿದ್ದರು ಮತ್ತು ಬಂಗಾರದ ಬಣ್ಣವನ್ನು ಹೊಂದಿದ್ದರು. ಶ್ವೇತಾಂಬರ ಪಂಥದಲ್ಲೂ ಕೂಡ ಶಾಂತಿನಾಥ್ ಭಗವಾನರಿಗೆ ವಿಶೇಷವಾದ ಸ್ಥಾನಮಾನವಿತ್ತು. ಶಾಂತಿನಾಥ್ ಭಗವಾನ್.